ಜನಪ್ರಿಯ ಶಾಸಕರು, ವಿಧಾನಸಭಾ ಕ್ಷೇತ್ರ ಕರ್ನಾಟಕ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾಗಿರುವ ಹಾಗೂ ಈಗ ನೂತನವಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರುವ ಸನ್ಮಾನ್ಯ ಶ್ರೀ ಎಸ್.ಆರ್. ಶ್ರೀನಿವಾಸ್ ಸರ್ ಅವರು, ಇವರಿಗೆ ಸಹಜವಾಗಿ ವಾಸಣ್ಣ ಅಂತ ಕರಿತೀವಿ. ಇವರಿಗೆ ಈ ಒಂದು ಅಭಿನಂದನಾ ನೌಕರರು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಭಾಗವಹಿಸಿ ಸಹಕರಿಸಲು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಕಾರ್ಯಕ್ರಮದ ಮೊದಲನೇದಾಗಿ ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಕನಕಲಕ್ಷ್ಮಿ, ಸಹಾಯಕಿ, ತುಮಕೂರು ವಿಭಾಗ.
ಪ್ರಸ್ತಾಪ ಮಾಡಿ. ಈಗ ಪೆಟ್ರೋಲ್ ನೀವು ಗೂಡ್ಸ್ ಎಲ್ಲ ಹೊರಗಡೆಯಿಂದ ಬರುತ್ತೆ. ಈಗ ಯಾವತ್ತು 2 ರೂಪಾಯಿ ಪೆಟ್ರೋಲ್ ಜಾಸ್ತಿ ಆದ್ರೂ ಕಚ್ಚಾ, 1 ರೂಪಾಯಿ ಜಾಸ್ತಿ ಆದ್ರೂ 1 ರೂಪಾಯಿ ಜಾಸ್ತಿ ಮಾಡ್ಕೊತೀವಿ, 22 ರೂಪಾಯಿ ಜಾಸ್ತಿ ಆದ್ರೂ 22 ರೂಪಾಯಿ ಜಾಸ್ತಿ ಮಾಡ್ಕೊತೀವಿ. ದಿನನಿತ್ಯ ಪ್ರೈಸ್ ಫ್ಲಕ್ಚುಯೇಷನ್ ಆಗ್ತಾ ಇದೆ. ಆದ್ರೆ ನಿಮ್ಮ ಇಲಾಖೆಯಲ್ಲಿ, ನಮ್ಮ ಇಲಾಖೆಯಲ್ಲಿ 6 ವರ್ಷ ಆಗಿದೆ ನೋಡಿ ರೇಟ್ ರಿವೈಸ್ ಮಾಡಿ. ಪೆಟ್ರೋಲ್ ಡೀಸೆಲ್ ಬೆಲೆ 60 ರೂಪಾಯಿ ಇದ್ದಾಗ ನೀವು ಜಾಸ್ತಿ ಮಾಡಿರ್ತಕ್ಕಂಥದ್ದು. ಇವತ್ತು 93 ರೂಪಾಯಿ ಡೀಸೆಲ್ ಬೆಲೆ ಇದೆ. ಇವತ್ತು ಕೂಡ 1 ರೂಪಾಯಿ ಜಾಸ್ತಿ ಮಾಡಿಲ್ಲ. 6 ವರ್ಷದಿಂದ ಹೊಸದಾಗಿ ಒಂದು ಬಸ್ ಅನ್ನು ಕೂಡ ಪರ್ಚೇಸ್ ಮಾಡಿಲ್ಲ. ಆಸಕ್ತಿಯನ್ನ ಕಾಯಲಿಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ? ಬಹುಶಃ ಈ ನ್ಯೂನತೆಗಳನ್ನ ನಾನು ಮುಖ್ಯಮಂತ್ರಿಗಳಿಂದಲೂ ಕೂಡ ಪ್ರಸ್ತಾಪ ಮಾಡಿದ್ದೀನಿ, ಈ ಇಲಾಖೆ ಸಚಿವರ ಜೊತೆ ಕೂಡ ಚರ್ಚೆ ಮಾಡಿದ್ದೀನಿ. ನಿಮ್ಮ ಅನೇಕ ಬೇಡಿಕೆಗಳು ನಾನು ಡಿಪೋಗೆ ಬಂದಂತ ಸಂದರ್ಭದಲ್ಲಿ ಹರಿಹರಿಸಿದೆ. ಹೌದು, ಒನ್ ಮ್ಯಾನ್ ಕಮಿಟಿ ಮಾಡಿದ್ದಾರೆ. ಆ ಕಮಿಟಿ ಸರ್ಕಾರ ತೀರ್ಮಾನ ಮಾಡಬೇಕು, ನಿಮಗೆ ಸರ್ಕಾರ ಆ ನೌಕರಿ ಕೊಡಬೇಕು. 4 ವರ್ಷಕ್ಕೊಂದ್ಸರಿ ನಿಮಗೆ ರಿವೈಸ್ ಆಗಬೇಕು ರೇಟ್ ಅಂತಕ್ಕಂಥದ್ದನ್ನ ನೀವೇ ಮಾಡ್ಕೊಂಡಿರ್ತಕ್ಕಂಥ ಒಡಂಬಡಿಕೆ ಇದೆ. ಆ ಒಡಂಬಡಿಕೆಗೆ ಪೂರಕವಾಗಿ 4 ವರ್ಷಕ್ಕೊಂದ್ಸರಿ ರೇಟ್ ಜಾಸ್ತಿ ಮಾಡಬೇಕು. ಮುಂದ್ ವರ್ಷಕ್ಕೆ ಅದು ಬಂತು, ಆದ್ರೆ ಈಗ ಈ ವರ್ಷಕ್ಕೆ ಬಂತು, 2024ಕ್ಕೆ ಈಗ ಬಂತು. ಈಗ ಇರ್ತಕ್ಕಂಥ ಎಲ್ಲ ನೌಕರ ಸಂಘದಲ್ಲ ಎದ್ದು ಬಿಟ್ಟಿಲ್ಲ. ನಿಮ್ಮ ನೌಕರ ಸಂಘ ಮತ್ತೆ ಸಂಸ್ಥೆ ಜೊತೆಯಲ್ಲಿ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ ಇರಬೇಕು. ನೀವು ಕೂಡ ಈ ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ವ್ಯತಿರಿಕ್ತವಾಗಿ ನಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗುತ್ತೆ. ನೀವು ಕೂಡ ಇದರ ಪಾತ್ರರು. ನೀವು ಸೇರಿ ನೀವು ಜೀವನ ರೂಪಿಸ್ಕೊಳ್ತಾ ಇರ್ತಕ್ಕಂಥದ್ದು ಈ ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ನಿಮ್ಮ ಜೀವನವೂ ಕೂಡ ನಿಂತಿರ್ತಕ್ಕಂಥದ್ದು. ಈಗ ಕಳೆದ 3 ವರ್ಷದಿಂದ ನೀವು ಸ್ಟ್ರೈಕ್ ಮಾಡಿರಿ, ಕಲ್ಲು ಹೊಡೆದ್ರಿ, ಬಸ್ಸಿಗೆ ಬೆಂಕಿ ಇಕ್ಕಿರಿ, ಏನೇನೋ ಮಾಡಿಬಿಟ್ರಿ ಪಾಪ, ನಿಮಗೂ ದೂರ. ನನ್ನ ಭಾವನೆ ಏನಿರ್ತಕ್ಕಂಥದ್ದು, ನಿಮ್ಮ ಸಮಸ್ಯೆಗಳನ್ನು ಕೆಲಸ ಮಾಡ್ತಕ್ಕಂಥವರ ಹಿತವನ್ನ ಕಾಯ್ತಕ್ಕಂಥದ್ದು ಕೂಡ ಆಡಳಿತ ವರ್ಗದ ಒಂದು ಕರ್ತವ್ಯ ಅಂತ ನಾನು ಕೂಡ ಭಾವಿಸಿ, ನಿಮ್ಮಲ್ಲಿ ಅದೆಷ್ಟು ಸಂಘಗಳು ಕಟ್ಕೊಂಡಿದ್ರು ನನಗೆ ದೊಡ್ಡ ಆಶ್ಚರ್ಯ ಆಗುತ್ತೆ. ನಾವು ಮೊನ್ನೆ ನಿಮ್ಮ ಸಂಘದ ವತಿಯಿಂದ ಸ್ಟ್ರೈಕ್ ಮಾಡ್ತಾ ಇದ್ವಿ, ಅದಕ್ಕೆ ನಿಮ್ಮ ಅನೇಕ ಬೇಡಿಕೆಗಳನ್ನೆಲ್ಲ ಈಡೇರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ರಿ. ಅದಕ್ಕೆ ಪೂರಕವಾಗಿ ನಾವು ಎಲ್ಲ ನಿಮ್ಮ ಕೇಂದ್ರ ಸಂಘದ 20 ಸಂಘಗಳವೆ, ಅದು ಏನಕ್ಕೆ ಅಷ್ಟು ಮಾಡ್ಕೊಂಡಿದ್ರು ಏನೋ ಒಂದು ನನಗೆ ಅರ್ಥ ಆಗಿಲ್ಲ. ಆದ್ರೆ ನಾನು ಈಗ ಪ್ರಸ್ತುತ ಕೆಲಸ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಯಾವುದೇ ನೌಕರರಿಗೆ ನಾವು ಏನೂ ಬೆನಿಫಿಟ್ ಕೊಡ್ಲಿಕ್ಕಾಗಲಿಲ್ಲ. ಆದ್ರೆ ಈ ಸಂಸ್ಥೆಯಲ್ಲಿ ತಮ್ಮ ಜೀವಿತದ ಕೊನೆ ಅವಧಿವರೆಗೂ ಕೂಡ ಕೆಲಸ ಮಾಡಿ ನಿವೃತ್ತರಾಗಿರ್ತಕ್ಕಂಥ ನಿವೃತ್ತ ನೌಕರರಿಗೆ ನಾವು ಅತಿ ಶೀಘ್ರದಲ್ಲಿ 200 ಕೋಟಿ ರೂಪಾಯಿಗಳ ಅವರ ಅರಿಯರ್ಸ್ ಏನಿತ್ತು ಅದನ್ನು ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನು ಈಗ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಇಲಾಖೆಯ ಎಲ್ಲ ಅಧಿಕಾರಿ ಜೊತೆಯಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ನಿಮ್ಮ ಅನೇಕ ಬೇಡಿಕೆಗಳು ಕೂಡ ಇದ್ದಾವೆ. ನೀವು ಕಳೆದ 3 ವರ್ಷಗಳ ಹಿಂದೆ ಉಗ್ರ ಹೋರಾಟ ಮಾಡಿದ್ರಿ, ಅದರ ಸುಮಾರು ಜನ ಸಸ್ಪೆಂಡ್ ಆಗಿದ್ರು. KSRTC ಆಗಿರ್ತಕ್ಕಂಥ ಎಲ್ಲ ಸಸ್ಪೆಂಡ್ ಆಗಿರ್ತಕ್ಕಂಥವ್ರನ್ನ ತೀರಾ ಪುನಃ ಕೆಲಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. BMTC ಮಾತ್ರ ಇನ್ನು ಆ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ವಿಶೇಷವಾಗಿ ನೀವು ಕೇಳ್ತಕ್ಕಂಥದ್ದು ಎಲ್ಲವೂ ಕೂಡ ಸರಿ ಇರ್ತಕ್ಕಂಥ ಬೇಡಿಕೆಗಳನ್ನೇ ಕೂಡ ಕೇಳ್ತಾ ಇದ್ದೀರಾ. ನಾವು ನೌಕರರ ಹಿತಾಸಕ್ತಿಯನ್ನ ಕಾಯ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿರ್ಬೇಕು ಅಂತಕ್ಕಂಥದ್ದನ್ನ ನಾನು ಕೂಡ ಮನಗಂಡಿರ್ತಕ್ಕಂಥದ್ದು. ಆದ್ರೆ ನಾವು ಹಬ್ಬ ಮಾಡ್ತೀವಿ, ನೀವು ಹಬ್ಬ ಮಾಡಲ್ಲ. ನಾವು ಮದುವೆ ಮಾಡ್ತೀವಿ, ನೀವು ಮದುವೆ ಮಾಡೋಕ್ಕಾಗಲ್ಲ. ಯುಗಾದಿ ಹಬ್ಬ ಬಂತು ಅಂದ್ರೆ ನೀವು ಬಸ್ ಸ್ಟ್ಯಾಂಡ್ ಕಾಯ್ಬೇಕು, ಇಲ್ಲ ಬಸ್ ಓಡಿಸ್ಬೇಕು. ನಾವೆಲ್ಲ ಹಬ್ಬ ಮಾಡ್ತೀವಿ ಅಂತ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಸಾರ್ವಜನಿಕರ ಸೇವೆಯನ್ನ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಾ. ನಿಮಗೆ ಸರ್ಕಾರದ ಸವಲತ್ತುಗಳು ಕೂಡ ಸಂಸ್ಥೆಯಿಂದ ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಬೇಕಾಗುತ್ತೆ. ದುರದೃಷ್ಟ ಹೇಗಿದೆ ಅಂದ್ರೆ, ಒಂದು ಸಂಸ್ಥೆ ಅತಿ ದೃಢವಾಗಿ ಬೆಳಿಬೇಕು ಅಂತಂದ್ರೆ ಕಾಲ ಕಾಲಕ್ಕೆ ಆ ಸಂಸ್ಥೆಗೆ ಬೇಕಾಗಿರ್ತಕ್ಕಂಥ ಸಂಪನ್ಮೂಲವನ್ನು ಯಾವ ರೀತಿ ಕ್ರೋಢೀಕರಿಸಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗುತ್ತೆ. ಸಂಪನ್ಮೂಲ ಇಲ್ಲ ಅಂತಂದ್ರೆ ಯಾವುದೇ ಸಂಸ್ಥೆ ಸದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗಲ್ಲ. ಪ್ರಸ್ತುತ ನಮ್ಮ KSRTC 1600 ಕೋಟಿ ರೂಪಾಯಿ ಸಾಲ ಮಾಡಿದೆ. ಈ ಸಂಸ್ಥೆಯನ್ನ ರನ್ ಮಾಡೋಕ್ಕೋಸ್ಕರ 1600 ರೂಪಾಯಿ ಕೋಟಿ ಸಾಲ ಮಾಡಿದೆ. ಈ ಯಾಕೆ ಸಾಲ ಆಗುತ್ತೆ? ಪ್ರೈವೇಟ್ ಸೆಕ್ಟರ್ಗಳು ಯಾವತ್ತೂ ಕೂಡ ಸಾಲ ಆಗಲ್ಲ. ಇದೇನಾದ್ರೂ ಸಾಲ ಆಗಿದೆ ಅಂದ್ರೆ ಸರ್ಕಾರದ ನಿಯಮ ನೀತಿಗಳಿಂದ ಆಗಿರ್ತಕ್ಕಂಥ ಲೋಪದಿಂದ ಮಾತ್ರ ಈ ಸಾಲ ಆಗಿರ್ತಕ್ಕಂಥದ್ದು.
ಯಾಕೆಂದ್ರೆ ನಾನು ಸರ್ಕಾರದಾಗಿದ್ದೀನಿ, ಎಲ್ಲಿ ಕಾಲ ಕಾಲಕ್ಕೆ ಆರೋಗ್ಯವನ್ನು ತಪಾಸಣೆ ಮಾಡಿಕೊಳ್ಳಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೆ ಈ ಸಂಸ್ಥೆ. ಇನ್ನೂ ಎಲ್ಲ ಕಡೆಗೂ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಕಡಿಮೆ. ಏನಾದ್ರು ಮಾಡೋಣ ಅಂತ ನಾನು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದೆ. ಒಂದು ಕಾಯರ್ ಪಾಲಿಸಿ ತಂದಿದ್ದೆ, ಕಾಯರ್ ಇಂಡಸ್ಟ್ರಿ ಬಗ್ಗೆ. ಅದಕ್ಕೆ ಸುಮಾರು 1,000 ಕೋಟಿ ಕೊಡ್ತೀನಿ ಇದ್ರು ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಬರೀ 3 ಕೋಟಿ ಕೊಟ್ಟರು. ಆ ಪಾಲಿಸಿ ನಾನು ಮಾಡಿದ್ರಿಂದ ಸುಮಾರು 4 ವರ್ಷ ಫ್ರೀ ಆಗಿ ಕಾಯರ್ ಇಂಡಸ್ಟ್ರಿ ಮಾಡೋರಿಗೆ 95, 95% ನಾವು ಅವರಿಗೆ ಫ್ರೀಯಾಗಿ ಅನುದಾನ ಕೊಡ್ತಿದ್ದು, 5% ಮಾತ್ರ ಫಲಾನುಭವಿ ಹಾಕ್ಬೇಕಾಗಿತ್ತು. ಆ ರೀತಿ ಒಂದು ಪಾಲಿಸಿ ತಂದಿದ್ದು. ಅದು ಅನುಷ್ಠಾನ ಆಗೋದಕ್ಕೆ ದುರಾದೃಷ್ಟ, ನಾವು ಸರ್ಕಾರದ ಹೋಯಿತು, ನಾನು ಮಾಜಿ ಆದೆ. ಇದರಲ್ಲಿ 5 ವರ್ಷ ಇರ್ತೀವಿ ಕಡಿದೀನಿ, ಇದ್ದು ಒಳ್ಳೆ ಕೆಲಸ ಮಾಡೋಣ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀನಿ. ನಿಮ್ಮ ಸಮಸ್ಯೆಗಳಿದ್ದಾವೆ, ನಾನು ಇಲ್ಲ ಅಂತ ಹೇಳಲ್ಲ. ಅತ್ಯಂತ ನಿಕೃಷ್ಟವಾಗಿ ಕಷ್ಟಕರವಾಗಿರ್ತಕ್ಕಂಥ ಜೀವನವನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥವ್ರು ಕಂಡಕ್ಟರು, ಡ್ರೈವರ್ಗಳು ಅಂತ ನನಗೆ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಯಾವತ್ತೂ ಬಡವರ ಪರವಾಗಿ ಇರ್ತಕ್ಕಂಥವ್ರು. ನಾನು ಒಂದ್ ದಿವಸ ನನ್ನ ಆಲೋಚನೆಗಳು, ನನ್ನ ದೃಷ್ಟಿಕೋನ, ನನ್ನ ಒಡನಾಟ ಏನಾದ್ರು ಒಂದ್ ದಿವಸ ಶ್ರೀಮಂತರ ಪರವಾಗಿ ಇದ್ದೇ ಇದ್ರೆ ಇವತ್ತು ಗುಬ್ಬಿ ಯಾವತ್ತೂ ಸೋಲಿಸಿದ್ರು, ಇಲ್ಲೇ ಕೂತ ಹುಡುಗರು ಯಾವತ್ತೂ ಸೋಲಿಸಿದ್ರು ನನ್ನ. ನಾನು ಯಾವತ್ತೂ ನನ್ನ ಕಾಯಕ ಯಾವತ್ತೂ ಬಡವರ ಪರವಾಗಿ ಕಾಯಕ ಮಾಡ್ತಕ್ಕಂಥದ್ದು. ಯಾರಿಂದಲೂ 1 ರೂಪಾಯಿ ನಿರೀಕ್ಷಣೆ ಮಾಡದೆ ಕಾಯ ವಾಚ ಪರಿಶುದ್ಧವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ಇಲ್ಲಿವರೆಗೂ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈ ಚುನಾವಣೆ ಮಾಡಿದ ಮೇಲೆ ಈ ತರ ಮನುಷ್ಯರು ಇರಲೇಬಾರ್ದು ಅಂತ ನಮ್ಮ ಮನೆ ಒಳಗೆಲ್ಲ ಉಗೀತಾರೆ, ಹೆಂಡತಿ ಮಕ್ಕಳು ಎಲ್ಲ ಯಾಕೆ ಉಗೀತಾರೆ, ನೀನು ಇನ್ನು ಯಾಕೆ ಜೀವ ಇದ್ದೀಯಾ ಅಂತ, ಏನು ಯೂಸ್ ಇಲ್ಲ ಅಂತ. ನಾನು ಈ ಅಂತೆಲ್ಲ ಪುಣ್ಯ ಪುರುಷರು ಇಲ್ಲಿ ಈ ಜಾಗದಲ್ಲಿ ಇದ್ದು ಹೋಗಿದ್ರು. ಈ ಜಾಗದಲ್ಲಿ ನಿಂತ್ಕೊಂಡು ಹೇಳ್ತೀನಿ ನಾನು. ನಾನು ಇದುವರೆಗೂ ಮುಂದೆ ಏನಾಗ್ತೀನೋ ಗೊತ್ತಿಲ್ಲ, ನಮ್ಮನೆ ಬರ್ತಡೆ ಜಾಸ್ತಿ ಐತೆ. ಇದುವರೆಗೂ ನಾನು ಯಾವತ್ತೂ 10 ರೂಪಾಯಿ ಮುಟ್ಟಿಲ್ಲ. ಅಧಿಕಾರಿಯಿಂದ ಹಿಡಿದು ಯಪ್ಪ ಸಾರ್ವಜನಿಕರಿಂದ ಹಿಡಿದು ಅರ್ಧ ಟೀಗೂ ಕುಡಿದಿಲ್ಲ. ಅಷ್ಟು ಪರಿಶುದ್ಧವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ನಮ್ಮಂತರು ಈ ರಾಜಕೀಯ ರಂಗದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಈ ಚುನಾವಣೆಯಲ್ಲಿ ಮಾತ್ರ ನನಗೆ ಮನದಟ್ಟಾಯ್ತು. ನಾನು ಹಿಂದೆ ಬಿಸ್ನೆಸ್ ಮಾಡ್ತಿದ್ದೆ, ದೊಡ್ಡ ಬಿಸ್ನೆಸ್ ಮಾಡ್ತಿದ್ದೆ. ಒಂದು ದಿವಸಕ್ಕೆ 5 ಲಕ್ಷ 10 ಲಕ್ಷ ದುಡಿತಿದ್ದೆ. ಯಾವಾಗ 80, 81, 82ನೇ ಸಾಲಿನಿಂದ ಅಪ್ ಟು.
ಶ್ರೀಗಳು 13/7/2062ರಲ್ಲಿ ಗುಬ್ಬಿ ತಾಲೂಕಿನ ಸರ್ವೇಗೌಡನ ಪಾಳ್ಯದಲ್ಲಿ ಶ್ರೀ ಎಸ್.ಸಿ. ರಾಮೇಗೌಡ ಹಾಗೂ ಮಂಗಮ್ಮನವರ ಪುತ್ರರಾಗಿ ಜನಿಸಿದ್ದು. ಇವರು ಗುಬ್ಬಿ ಚಿದಂಬರ ಆಶ್ರಮದಲ್ಲಿ ಪ್ರೌಢ ಶಿಕ್ಷಣ ಪಡೆದು ತದನಂತರ ತುಮಕೂರಿನಲ್ಲಿ ಪದವಿ ಶಿಕ್ಷಣ ಪಡೆದಿರುತ್ತಾರೆ. ಅಣ್ಣನವರು 2000ನೇ ಇಸ್ವಿಯಿಂದ ಸಾಲಿನಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ತಮ್ಮ ರಾಜಕೀಯ ಜೀವನ ಆರಂಭಿಸಿ.